ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ತಂದೆಯ ಮೂಲಕ ಯಾವ ಅದ್ವೈತ ಮತ ಸಿಗುತ್ತಿದೆ ಆ ಮತದಂತೆ ನಡೆದು ಕಲಿಯುಗಿ ಮನುಷ್ಯರನ್ನು ಸತ್ಯಯುಗಿ ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ಮಾಡಬೇಕು. ಪ್ರಶ್ನೆ: ಎಲ್ಲ ಮನುಷ್ಯ ಮಾತ್ರರು ದುಃಖಿಗಳು ಏಕೆ ಆಗಿದ್ದಾರೆ? ಅದಕ್ಕೆ ಮೂಲ ಕಾರಣವೇನು? ಉತ್ತರ: ರಾವಣ ಎಲ್ಲರನ್ನೂ ಶಾಪಿತರನ್ನಾಗಿ ಮಾಡಿದ್ದಾನೆ, ಆದ್ದರಿಂದ ಎಲ್ಲರೂ ದುಃಖಿಗಳಾಗಿದ್ದಾರೆ. ತಂದೆ ಆಸ್ತಿ ಕೊಡುತ್ತಾರೆ, ರಾವಣ ಶಾಪ ಕೊಡುತ್ತಾರೆ. ಇದನ್ನು ಸಹ ಪ್ರಪಂಚದವರು ತಿಳಿದುಕೊಂಡಿಲ್ಲ. ತಂದೆ ಆಸ್ತಿ ಕೊಡುತ್ತಾರೆ, ಆದ್ದರಿಂದಲೇ ಭಾರತವಾಸಿಗಳು ಇಷ್ಟು ಸುಖಿಗಳು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು, ಪೂಜ್ಯರಾಗಿದ್ದರು. ಶಾಪಿತರಾಗುವುದರಿಂದ ಪೂಜಾರಿಗಳಾಗುತ್ತಾರೆ. ಓಂ ಶಾಂತಿ. ಮಕ್ಕಳು ಇಲ್ಲಿ ಮಧುಬನದಲ್ಲಿ ಬರುತ್ತೀರಾ? ಬಾಪ್ದಾದರವರ ಬಳಿ ಹಾಲಲ್ಲಿ ಯಾವಾಗ ಬರುತ್ತೀರಾ? ನೋಡುತ್ತೀರಾ? ಮೊದಲು ಸಹೋದರ ಸಹೋದರಿಯರು ಕುಳಿತುಕೊಳ್ಳುತ್ತೀರಾ, ಅನಂತರ ಬಾಪ್ದಾದರವರು ಬರುತ್ತಾರೆ ಅಂದಾಗ ತಂದೆಯ ನೆನಪು ಬರುವುದು. ತಾವಂತೂ ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಾ. ಆ ಬ್ರಾಹ್ಮಣರಂತೂ ಪ್ರಜಾಪಿತ ಬ್ರಹ್ಮ ತಂದೆಯನ್ನು ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಯಾವಾಗ ತಂದೆ ಬರುತ್ತಾರೆ ಆಗ ಬ್ರಹ್ಮ ವಿಷ್ಣು ಶಂಕರರು ಕೂಡ ಅವಶ್ಯವಾಗಿ ಬೇಕು. ಹೇಳ್ತಾರಲ್ವ, ತ್ರಿಮೂರ್ತಿ ಶಿವ ಭಗವಾನು ವಾಚ. ಈಗ ಮೂವರ ಮೂಲಕ ಮಾತನಾಡುವುದಿಲ್ಲ ಅಲ್ವಾ? ಈ ಮಾತನ್ನು ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಬೇಹದ್ದಿನ ತಂದೆಯಿಂದ ಅವಶ್ಯವಾಗಿ ಸ್ವರ್ಗದ ಆಸ್ತಿ ಸಿಗುವುದು. ಆದ್ದರಿಂದ ಎಲ್ಲ ಭಕ್ತರು ಭಗವಂತನಿಂದ ಏನು ಬಯಸ್ತಾರೆ? ಜೀವನ್ಮುಕ್ತಿಯನ್ನು ಬಯಸುತ್ತಾರೆ. ಈಗ ಜೀವನ ಬಂಧನವಿದೆ. ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ, ಬನ್ನಿ ಈ ಬಂಧನದಿಂದ ಮುಕ್ತ ಮಾಡಿ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ. ಕಲ್ಪಕಲ್ಪವೂ ತಂದೆ ಬರುತ್ತಾರೆ, ಕರೆಯುತ್ತಾರೆ, ನೀವೇ ತಂದೆ ತಾಯಿ, ನಾವು ನಿಮಗೆ ಬಾಲಕರು ಎಂದು. ಆದರೆ ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ನಿರಾಕಾರ ತಂದೆಗಾಗಿ ತಿಳಿದುಕೊಳ್ಳುತ್ತಾರೆ, ಗಾಯನ ಮಾಡುತ್ತಾರೆ, ಆದರೆ ಏನೂ ಸಹ ಸಿಗುವುದಿಲ್ಲ.
ಈಗ ತಾವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗುವುದು, ಕಲ್ಪದ ನಂತರವೂ ಸಿಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಅರ್ಧ ಕಲ್ಪಕ್ಕಾಗಿ ಆಸ್ತಿಯನ್ನು ಕೊಡುತ್ತಾರೆ, ರಾವಣ ನಂತರ ಶಾಪ ಕೊಡುತ್ತಾರೆ. ಇದನ್ನು ಸಹ ಪ್ರಪಂಚದವರು ತಿಳಿದುಕೊಂಡಿಲ್ಲ, ನಾವೆಲ್ಲರೂ ಶಾಪಿತರಾಗಿದ್ದೇವೆಂದು. ರಾವಣನ ಶಾಪ ಆಗಿದೆ, ಆದ್ದರಿಂದ ಎಲ್ಲರೂ ದುಃಖಿಗಳಿದ್ದಾರೆ. ಭಾರತವಾಸಿಗಳು ಸುಖಿಗಳಾಗಿದ್ದೀರಿ. ನಿನ್ನೆ ಈ ಲಕ್ಷ್ಮೀನಾರಾಯಣರ ರಾಜ್ಯ ಭಾರತದಲ್ಲಿ ಇತ್ತು, ಸ್ವರ್ಗವಿತ್ತು. ದೇವತೆಗಳ ಮುಂದೆ ಹೋಗಿ ಎಲ್ಲರೂ ತಲೆಬಾಗುತ್ತಾರೆ, ಪೂಜೆ ಮಾಡುತ್ತಾರೆ. ಆದರೆ ಸತ್ಯಯುಗ ಯಾವಾಗ ಇತ್ತು ಎಂಬುದು ಯಾರಿಗೂ ಗೊತ್ತಿಲ್ಲ. ಈಗ ನೋಡಿ, ಲಕ್ಷಾಂತರ ವರ್ಷಗಳ ಆಯುಷ್ಯು ಕೇವಲ ಸತ್ಯಯುಗದ್ದು ತೋರಿಸಲಾಗಿದೆ. ನಂತರ ತ್ರೇತಾಯುಗದ್ದು, ದ್ವಾಪರ ಕಲಿಯುಗದ್ದು. ಆ ಲೆಕ್ಕಾಚಾರದಿಂದ ಮನುಷ್ಯರು ಎಷ್ಟು ಜನ ಆಗಿದ್ದಾರೆ? ಕೇವಲ ಸತ್ಯಯುಗದಲ್ಲಿ ಮನುಷ್ಯರು ಎಷ್ಟಿರ್ತಾರೆ? ಯಾವುದೇ ಮನುಷ್ಯನ ಬುದ್ಧಿಯಲ್ಲಿ ಇದು ಬರುವುದಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ನೋಡಿ ಗಾಯನವೂ ಇದೆ, ಮೂವತ್ತ್ಮೂರು ಕೋಟಿ ದೇವಿ ದೇವತೆಗಳೆಂದು. ಈ ರೀತಿಯಲ್ಲ ಲಕ್ಷಾಂತರ ವರ್ಷಗಳಾಗಿದೆ ದೇವತೆಗಳಿದ್ದೋಗಿ ಎಂದಲ್ಲ, ಇದನ್ನು ಸಹ ಮನುಷ್ಯರಿಗೆ ತಿಳಿಸಬೇಕು. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಸ್ವಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ, ರಾವಣ ಕೊಳಕು ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಾರೆ. ಮುಖ್ಯ ಮಾತೆ ಇದಾಗಿದೆ. ತಿಳಿದುಕೊಳ್ಳುತ್ತಾರೆ, ಇಲ್ಲಿಯೇ ರಾಮರಾಜ್ಯವಿದೆ, ಇಲ್ಲಿಯೇ ರಾವಣ ರಾಜ್ಯವೂ ಇದೆ ಎಂದು. ಅನೇಕ ಮತ ಮತಾಂತರಗಳಾಗಿವೆ. ಎಷ್ಟೊಂದು ಜನ ಮನುಷ್ಯರಿದ್ದಾರೆ, ಅಷ್ಟು ಮತಗಳಿವೆ. ಈಗ ಇಲ್ಲಿ ತಾವು ಮಕ್ಕಳಿಗೆ ಒಂದೇ ಅದ್ವೈತ ಮತ ಸಿಗುವುದು, ಅದನ್ನು ತಂದೆಯೇ ಕೊಡುತ್ತಾರೆ. ತಾವೀಗ ಬ್ರಹ್ಮರವರ ಮೂಲಕ ದೇವತೆಗಳಾಗುತ್ತಿದ್ದೀರಾ. ದೇವತೆಗಳ ಮಹಿಮೆ ಗಾಯನವಿದೆ. ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು, ಮರ್ಯಾದಾ ಪುರುಷೋತ್ತಮರೆಂದು. ಅವರು ಸಹ ಮನುಷ್ಯರೇ, ಮನುಷ್ಯರ ಗಾಯನ ಮಾಡುತ್ತಾರೆ. ಏಕೆ? ಅವಶ್ಯವಾಗಿ ವ್ಯತ್ಯಾಸವಾಗುವುದಲ್ವ? ಈಗ ತಾವು ಮಕ್ಕಳು ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಕರ್ತವ್ಯ ಕಲಿಯುತ್ತಿದ್ದೀರಾ. ಕಲಿಯುಗಿ ಮನುಷ್ಯರನ್ನ ಸತ್ಯಯುಗಿ ದೇವತೆಗಳನ್ನಾಗಿ ಮಾಡುತ್ತೀರಾ. ಅಂದರೆ ಅರ್ಥ ಶಾಂತಿಧಾಮ, ಬ್ರಹ್ಮಾಂಡ ಮತ್ತು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೀರಾ. ಇದಂತೂ ಶಾಂತಿಧಾಮ ಇಲ್ಲ ಅಲ್ವಾ? ಪರಮಧಾಮವಾಗಿದೆ ಶಾಂತಿಧಾಮ. ಇಲ್ಲಂತೂ ಅವಶ್ಯವಾಗಿ ಕರ್ಮ ಮಾಡಲೇಬೇಕಾಗಿದೆ. ಅದಾಗಿದೆ ಮಧುರ ಶಾಂತಿಯ ಮನೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವಾತ್ಮರು ಮಧುರ ಮನೆ ಬ್ರಹ್ಮಾಂಡಕ್ಕೆ ಮಾಲೀಕರಾಗಿದ್ದೆವು. ಅಲ್ಲಿ ಸುಖ ದುಃಖದಿಂದ ಭಿನ್ನರಾಗಿರುತ್ತೇವೆ. ನಂತರ ಸತ್ಯಯುಗದಲ್ಲಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈಗ ತಾವು ಮಕ್ಕಳು ಯೋಗ್ಯರಾಗುತ್ತಿದ್ದೀರಾ. ಮುಖ್ಯ ಗುರಿ ಉದ್ದೇಶವಂತೂ ಸನ್ಮುಖದಲ್ಲಿ ನಿಂತಿದೆ. ತಾವು ಮಕ್ಕಳು ಯೋಗ ಬಲವುಳ್ಳವರು.
ಅವರದಾಗಿದೆ ಬಾಹುಬಲ. ತಾವು ಯುದ್ಧದ ಮೈದಾನದಲ್ಲಿದ್ದೀರಾ, ಆದರೆ ತಾವು ಡಬಲ್ ಅಹಿಂಸಕರಾಗಿದ್ದೀರಾ, ಅವರು ಹಿಂಸಕರಾಗಿದ್ದಾರೆ. ಹಿಂಸೆ ಎಂದು ಕಾಮಕಟಾರಿಗೆ ಹೇಳಲಾಗುವುದು. ಸನ್ಯಾಸಿಗಳು ಸಹ ತಿಳಿದುಕೊಳ್ಳುತ್ತಾರೆ ಇದು ಹಿಂಸೆಯಾಗಿದೆ ಎಂದು. ಆದ್ದರಿಂದ ಪವಿತ್ರವಾಗಿ ಇರುತ್ತಾರೆ. ಆದರೆ ನಿಮ್ಮ ವಿನಃ ತಂದೆಯ ಜೊತೆ ಯಾರದೂ ಸಹ ಪ್ರೀತಿ ಇಲ್ಲ. ಪ್ರಿಯತಮೆ ಪ್ರಿಯತಮರಿಗೆ ಪರಸ್ಪರದಲ್ಲಿ ಪ್ರೀತಿ ಇರುತ್ತಲ್ವ? ಆ ಪ್ರಿಯತಮ ಪ್ರಿಯತಮೆಯರಂತೂ ಒಂದು ಜನ್ಮದವರಾಗಿರುತ್ತಾರೆ. ತಾವೆಲ್ಲರೂ ಸಹ ಪ್ರಿಯತಮ ಶಿವ ತಂದೆಗೆ ಪ್ರಿಯತಮೆಯರಾಗಿದ್ದೀರಾ. ಬಾಬಾ ಹೇಳ್ತಾರೆ, ಭಕ್ತಿ ಮಾರ್ಗದಲ್ಲಿ ನಾನೊಬ್ಬ ಪ್ರಿಯತಮನನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ನೀವೆಲ್ಲರೂ ನಾನು ಪ್ರಿಯತಮನಿಗೆ ಪ್ರಿಯತಮೆಯರಾಗಿದ್ದೀರಾ. ಈಗ ನಾನು ಹೇಳುತ್ತಿದ್ದೇನೆ, ಈ ಒಂದು ಅಂತಿಮ ಜನ್ಮದಲ್ಲಿ ಪವಿತ್ರವಾಗಿ ಇರಿ ಮತ್ತು ಯಥಾರ್ಥವಾಗಿ ನೆನಪು ಮಾಡಿ. ಆಗ ನೆನಪು ಮಾಡುವುದರಿಂದ ತಾವು ಮುಕ್ತರಾಗುತ್ತೀರಾ. ಸತ್ಯುಗದಲ್ಲಿ ಹೋಗ್ಬಿಟ್ರೆ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸತ್ಯಯುಗದಲ್ಲಿ ನೆನಪೇ ಮಾಡಲ್ಲ. ದುಃಖದಲ್ಲಿ ಎಲ್ಲರೂ ಸ್ಮರಿಸುತ್ತಾರೆ, ಇದಂತೂ ನರಕವಾಗಿದೆ, ಇದಕ್ಕೆ ಸ್ವರ್ಗವೆಂದು ಹೇಳುವುದಿಲ್ಲ. ದೊಡ್ಡ ವ್ಯಕ್ತಿಗಳು ಯಾರು ಧನವಂತರಾಗಿರುತ್ತಾರೆ ಅವರು ತಿಳಿದುಕೊಳ್ಳುತ್ತಾರೆ ನಮಗಾಗಿ ಇದೇ ಸ್ವರ್ಗ ಎಂದು. ವಿಮಾನವಿದೆ, ಎಲ್ಲ ವೈಭವವಿದೆ, ಅದಕ್ಕೆ ನಾವು ಸ್ವರ್ಗದಲ್ಲಿದ್ದೇವೆಂದು ಅನ್ ಅಂದುಕೊಳ್ಳುತ್ತಾರೆ. ಎಷ್ಟು ಅಂಧಶ್ರದ್ಧೆಯಲ್ಲಿದ್ದಾರೆ. ಗಾಯನವೂ ಇದೆ, ನೀವೇ ತಂದೆ ತಾಯಿ, ನಾವು ಮಕ್ಕಳು ಎಂದು. ಆದರೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ಯಾವ ಸುಖದ ಮನೆತನ ಸಿಕ್ಕಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಆತ್ಮವೇ ಮಾತನಾಡುತ್ತೆ. ತಾವು ಆತ್ಮರು ತಿಳಿದುಕೊಂಡಿದ್ದೀರಾ ನಮಗೆ ಸುಖದ ಮನೆತನ ಸಿಗುವುದೆಂದು. ಅದರ ಹೆಸರೇ ಆಗಿದೆ ಸ್ವರ್ಗ, ಸುಖಧಾಮ. ಎಲ್ಲರೂ ಬಹಳ ಇಷ್ಟಪಡುತ್ತಾರೆ ಸ್ವರ್ಗವನ್ನು, ಎಲ್ಲರಿಗೂ ಮಧುರ ಅನಿಸುತ್ತೆ. ತಾವು ಈಗ ತಿಳಿದುಕೊಂಡಿದ್ದೀರಾ, ಸ್ವರ್ಗದಲ್ಲಿ ವಜ್ರ ವೈಡೂರ್ಯಗಳ ಮಹಲ್ಲುಗಳಿದ್ದವು. ಭಕ್ತಿ ಮಾರ್ಗದಲ್ಲಿಯೂ ಎಷ್ಟು ಲೆಕ್ಕವಿಲ್ಲದಷ್ಟು ಧನವಿತ್ತು. ಸೋಮನಾಥನ ಮಂದಿರ ಮಾಡಲಾಗಿತ್ತು. ಒಂದೊಂದು ಚಿತ್ರ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿತ್ತು. ಅದೆಲ್ಲ ಎಲ್ಲಿ ಹೋಯಿತು? ಎಷ್ಟೆಲ್ಲ ಲೂಟಿ ಮಾಡಿಕೊಂಡು ಹೋದರು. ಮುಸಲ್ಮಾನರು ಮಸೀದಿಗಳಲ್ಲಿ ಹಾಕಿಕೊಂಡರು. ಇಷ್ಟೊಂದು ಅಪಾರವಾದ ಧನ ಇತ್ತು ಭಾರತದಲ್ಲಿ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ತಂದೆಯ ಮೂಲಕ ಪುನಃ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ನಮ್ಮ ಮಹಲ್ಲುಗಳು ಚಿನ್ನದ್ದು ಇರುತ್ತದೆ. ಬಾಗಿಲುಗಳಲ್ಲಿಯೂ ಕೂಡ ಚಿನ್ನವೇ ಜಡಿತವಾಗಿರುವುದು. ಜೈನಿಯರ ಮಂದಿರವೂ ಕೂಡ ಆ ರೀತಿ ತಯಾರಾಗಿರುತ್ತೆ. ಈಗ ವಜ್ರಗಳಂತೂ ಇಲ್ಲ, ಏನು ಮೊದಲಿತ್ತು ಅದು ಇಲ್ಲ.
ಈಗ ತಮಗೆ ಗೊತ್ತು, ನಾವು ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಶಿವ ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಭಾರತಕ್ಕೆ ಭಗವಂತನಿಂದ ಸ್ವರ್ಗದ ಆಸ್ತಿ ಸಿಗುವುದು. ಕ್ರಿಶ್ಚಿಯನ್ನರು ಹೇಳುತ್ತಾರೆ, ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಗಳಿಗೆ ಮೊದಲು ಭಾರತ ಸ್ವರ್ಗವಾಗಿತ್ತು. ಯಾರು ರಾಜ್ಯ ಮಾಡುತ್ತಿದ್ದರು ಇದು ಯಾರಿಗೂ ಗೊತ್ತಿಲ್ಲ. ಬಾಕಿ ಇಷ್ಟಂತೂ ತಿಳಿದುಕೊಳ್ಳುತ್ತಾರೆ, ಭಾರತ ಬಹಳ ಹಳೆಯದಾಗಿದೆ, ಇದೇ ಸ್ವರ್ಗವಾಗಿತ್ತು. ತಂದೆಗೆ ಹೇಳುತ್ತಾರೆ ಹೆವೆನ್ಲಿ ಗಾಡ್ ಫಾದರ್ ಎಂದು, ಅಂದರೆ ಅರ್ಥ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ತಂದೆ ಎಂದು. ಅವಶ್ಯವಾಗಿ ತಂದೆ ಬಂದಿದ್ರಲ್ವಾ, ಅದಕ್ಕಾಗಿ ತಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ನಂತರ ಅರ್ಧ ಕಲ್ಪದ ನಂತರ ರಾವಣನ ರಾಜ್ಯ ಪ್ರಾರಂಭವಾಗುವುದು. ಚಿತ್ರಗಳಲ್ಲಿ ಈ ರೀತಿ ಸ್ಪಷ್ಟ ಮಾಡಿ ತೋರಿಸಿದಾಗ ಲಕ್ಷಾಂತರ ವರ್ಷಗಳ ಮಾತು ಬುದ್ಧಿಯಿಂದ ಹೊರಟು ಹೋಗುವುದು. ಲಕ್ಷ್ಮೀನಾರಾಯಣರು ಒಬ್ಬರಿರುವುದಿಲ್ಲ, ಅವರ ಪೂರ್ತಿ ಮನೆತನ ಇರುತ್ತೆ ಅಲ್ವಾ. ಮತ್ತೆ ಅವರಿಗೆ ಮಕ್ಕಳಾಗಿರ್ತಾರೆ, ಅವರ ಮಕ್ಕಳು ರಾಜರಾಗಬಹುದು. ರಾಜರಂತೂ ತುಂಬ ಆಗ್ತಾರೆ. ಪೂರ್ತಿ ಮಾಲೆ ತಯಾರಾಗತ್ತೆ, ಮಾಲೆಯನ್ನು ಸ್ಮರಣೆ ಮಾಡ್ತಾರೆ ಅಲ್ವಾ. ಯಾರು ತಂದೆಗೆ ಸಹಯೋಗಿಗಳಾಗಿ ತಂದೆಯ ಸರ್ವಿಸ್ ಮಾಡುತ್ತಾರೆ ಅವರದೇ ಮಾಲೆ ತಯಾರಾಗುತ್ತೆ. ಯಾರು ಪೂರ್ತಿ ಚಕ್ರದಲ್ಲಿ ಬರುತ್ತಾರೆ, ಪೂಜ್ಯರು ಪೂಜಾರಿಗಳಾಗುತ್ತಾರೆ, ಅವರದು ಸ್ಮಾರಕ. ತಾವು ಪೂಜ್ಯರಿಂದ ಪೂಜಾರಿಗಳಾಗುತ್ತೀರಾ. ನಂತರ ತಮ್ಮ ಮಾಲೆಯನ್ನು ಕುಳಿತು ತಾವೇ ಜಪಿಸುತ್ತೀರಾ. ಮೊದಲು ಮಾಲೆಗೆ ಕೈ ಹಾಕಿ ತಲೆಗೆ ಹಾಕೋ ತಲೆಗೆ ಹೊತ್ಕೊಳ್ತಾ ನಮಸ್ಕಾರ ಮಾಡ್ತಾ ಇದ್ರು. ನಂತರ ಮಾಲೆಯನ್ನು ಜಪಿಸುವುದು ಶುರುವಾಯಿತು. ಮೊದಲು ಮಾಲೆಗೆ ಟಚ್ ಮಾಡಿ ತಲೆಗೆ ನಮಸ್ಕಾರ ಮಾಡುವಂಥವ್ರು, ತಲೆಗೆ ಟಚ್ ಮಾಡ್ಕೊಳ್ಳುವಂಥವ್ರು. ಅನಂತರ ಪೂರ್ತಿ ಮಾಲೆಯನ್ನು ಜಪಿಸ್ಲಿಕ್ಕೆ ಶುರು ಮಾಡಿದ್ರು. ತಾವು ಸಹ ಪೂರ್ತಿ ಚಕ್ಕರಾಗ್ತೀರಾ, ಶಿವ ತಂದೆಯಿಂದ ಆಸ್ತಿ ಪಡೆಯುತ್ತೀರಾ. ಈ ರಹಸ್ಯವನ್ನು ತಾವೇ ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ಯಾರದೋ ಹೆಸರಿನ ಮೇಲೆ ಯಾರು ಯಾರ್ದೋ ಹೆಸರಿನ ಮಾಲೆಯನ್ನು ಜಪಿಸ್ತಾರೆ. ಕೆಲವರು ರಾಮ ರಾಮ ಅಂತಾರೆ, ಕೆಲವರು ರಾಧೆ ರಾಧೆ ಅಂತಾರೆ, ಕೆಲವರು ಕೃಷ್ಣ ಕೃಷ್ಣ ಅಂತಾರೆ. ಯಾರಿಗೇನು ಇಷ್ಟ ಬರುತ್ತೆ ಅದನ್ನು ಮಾಡ್ತಾರೆ, ಆದರೆ ಏನೂ ಗೊತ್ತಿಲ್ಲ. ಈಗ ತಮಗೆ ಪೂರ್ತಿ ಮಾಲೆಯ ಜ್ಞಾನವಿದೆ, ಅದು ಯಾರಿಗೂ ಇಲ್ಲ. ಕೃಷಿಯನ್ನರು ತಿಳಿದುಕೊಳ್ಳುತ್ತಾರೆ, ಇವರು ಯಾರ್ದೋ ಮಾಲೆ ಜಪಿಸುತ್ತಾರೆ ಎಂದು. ಈ ಮಾಲೆ ಅವ್ರದ್ದೇ ಆಗಿದೆ, ಯಾರು ತಂದೆಗೆ ಸಹಯೋಗಿಗಳಾಗಿ ಸರ್ವಿಸ್ ಮಾಡುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಯಾರು ಪಾವನರ ಇದ್ದರು ಅವರೆಲ್ಲರೂ ಇಲ್ಲಿ ಬರುತ್ತಾ ಬರುತ್ತಾ ಪತಿತರಾಗಿದ್ದಾರೆ. ನಂತರ ನಂಬರ್ ವಾರಾಗಿ ಎಲ್ಲರೂ ಹೋಗುತ್ತಾರೆ, ನಂಬರ್ ವಾರಾಗಿ ಬರುತ್ತಾರೆ ಹೋಗುತ್ತಾರೆ. ಎಷ್ಟೊಂದು ತಿಳಿದುಕೊಳ್ಳುವಂತಹ ಮಾತು ಇದೆಲ್ಲ ಆಗಿದೆ. ಇದು ವೃಕ್ಷವಾಗಿದೆ. ಎಷ್ಟೊಂದು ರೆಂಬೆ ಕೊಂಬೆಗಳು ಮಠ ಪಂಥಗಳಿವೆ.
ಈಗ ಪೂರ್ತಿ ವೃಕ್ಷ ಸಮಾಪ್ತಿ ಆಗುವುದು, ನಂತರ ತಮ್ಮ ಫೌಂಡೇಶನ್ ಸ್ಟಾರ್ಟ್ ಆಗುವುದು. ತಾವು ಈ ವೃಕ್ಷದ ತಳಪಾಯವಾಗಿದ್ದೀರಾ. ಅದರಲ್ಲಿ ಸೂರ್ಯವಂಶಿ ಚಂದ್ರವಂಶಿ ಇಬ್ಬರು ಬರ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿ ಯಾರು ರಾಜ್ಯ ಮಾಡುವವರಿರುತ್ತಾರೆ ಅವರ ಧರ್ಮ ಈಗ ಇಲ್ಲ, ಕೇವಲ ಚಿತ್ರಗಳಿವೆ. ಯಾರ ಚಿತ್ರ ಇದೆ ಅವರ ಬಯೋಗ್ರಫಿಯನ್ನಂತೂ ತಿಳಿದುಕೊಳ್ಳಬೇಕು. ಹೇಳ್ತಾರೆ ಇಂತಹ ವಸ್ತು ಲಕ್ಷಾಂತರ ವರ್ಷಗಳದು ಹಳೆಯದೆಂದು. ಈಗ ವಾಸ್ತವದಲ್ಲಿ ಹಳೆಯದಕ್ಕಿಂತ ಹಳೆಯದು ಆದಿ ಸನಾತನ ದೇವಿ ದೇವತಾ ಧರ್ಮ. ಅವರಿಗಿಂತ ಮೊದಲು ಯಾರೂ ಇರಲಿಲ್ಲ, ಏನೂ ವಸ್ತು ಇರಲಿಲ್ಲ. ಬಾಕಿ ಎಲ್ಲ ಎರಡು ಸಾವಿರದ ಐದುನೂರು ವರ್ಷಗಳ ಹಳೆಯ ವಸ್ತುಗಳಿರ್ಬೋದು. ಕೆಳಗಿಂದ ಅಗದು ತೆಗಿತಾರೆ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ಯಾರೆಲ್ಲ ಪೂಜೆ ಮಾಡುತ್ತಾರೆ ಆ ಹಳೆಯ ಚಿತ್ರಗಳನ್ನು ತೆಗೆಯುತ್ತಾರೆ. ಏಕೆಂದರೆ ಭೂಕಂಪದಲ್ಲಿ ಎಲ್ಲ ಮಂದಿರಗಳು ಕೆಳಗೆ ಬಿದ್ದು ಭೂಮಿಯಲ್ಲಿ ಮುಚ್ಚಿ ಹೋಗಿದೆ. ನಂತರ ಹೊಸದು ತಯಾರಾಗತ್ತೆ. ವಜ್ರ ಚಿನ್ನಗಳ ಗಣಿಗಳು ಏನು ಈಗ ಖಾಲಿಯಾಗಿದೆ, ನಂತರ ಅದು ತುಂಬುವುದು, ಭರ್ಪೂರಾಗತ್ತೆ. ಈ ಎಲ್ಲ ಮಾತುಗಳನ್ನು ಈಗ ತಾವು ತಿಳಿದುಕೊಂಡಿದ್ದೀರಾ, ತಮ್ಮ ಬುದ್ಧಿಯಲ್ಲಿ ಇದೆ. ತಂದೆ ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿಸಿದ್ದಾರೆ. ಸತ್ಯಯುಗದಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ, ಅನಂತರ ವೃದ್ಧಿಯಾಗುವುದು. ಆತ್ಮರೆಲ್ಲರೂ ಪರಮಧಾಮದಿಂದ ಬರುತ್ತಿರುತ್ತಾರೆ. ಬರುತ್ತಾ ಬರುತ್ತಾ ವೃಕ್ಷ ವೃದ್ಧಿಯಾಗುವುದು. ಅನಂತರ ಯಾವಾಗ ಜಡ ಜಡೀಭೂತ ಅವಸ್ಥೆಯಾಗುವುದು ಆಗ ಹೇಳಲಾಗತ್ತೆ, ರಾವಣ ರಾಮನೂ ಹೋದ್ರು ರಾವಣನೂ ಹೋದ್ರು, ಅವರ ಪೂರ್ತಿ ಪರಿವಾರ ಹೋಯಿತೆಂದು. ಅನೇಕ ಧರ್ಮಗಳಿದೆ ಅಲ್ವ. ಈಗ ನಮ್ಮ ಪರಿವಾರ ಎಷ್ಟು ಚಿಕ್ಕದಾಗಿದೆ, ಇದು ಕೇವಲ ಬ್ರಾಹ್ಮಣರ ಪರಿವಾರವಾಗಿದೆ. ಅದು ಎಷ್ಟು ಧರ್ಮಗಳು, ಎಷ್ಟು ದೊಡ್ಡ ಪರಿವಾರ, ಜನಸಂಖ್ಯೆ ಹೇಳ್ತಾರೆ ಅಲ್ವಾ. ಅವರೆಲ್ಲರೂ ರಾವಣನ ಸಂಪ್ರದಾಯದವರು, ಎಲ್ಲರೂ ಹೋಗ್ತಾರೆ, ಬಾಕಿ ಸ್ವಲ್ಪ ಉಳ್ಕೊಳ್ತಾರೆ. ರಾವಣ ಸಂಪ್ರದಾಯದವರು ಸ್ವರ್ಗದಲ್ಲಿ ಬರುವುದಿಲ್ಲ, ಎಲ್ಲರೂ ಮುಕ್ತಿಧಾಮದಲ್ಲಿ ಇರುತ್ತಾರೆ. ಬಾಕಿ ತಾವು ಏನು ಓದುತ್ತೀರಾ ಅವರೆಲ್ಲರೂ ನಂಬರ್ ವಾರಾಗಿ ಸ್ವರ್ಗದಲ್ಲಿ ಬರುತ್ತೀರಾ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಹೇಗೆ ನಿರಾಕಾರಿ ವೃಕ್ಷವಿದೆ, ಈ ಮನುಷ್ಯ ಸೃಷ್ಟಿಯ ವೃಕ್ಷ ಹೇಗಿದೆ, ಇದು ತಮ್ಮ ಬುದ್ಧಿಯಲ್ಲಿ ಇದೆ. ವಿದ್ಯಾಭ್ಯಾಸದ ಕಡೆ ಗಮನ ಕೊಡಲಿಲ್ಲವೆಂದರೆ ಪರೀಕ್ಷೆಯಲ್ಲಿ ಫೇಲ್ ಆಗುತ್ತೀರಾ. ವಿದ್ಯಾಭ್ಯಾಸ ಮಾಡಬೇಕು ಮತ್ತು ಮಾಡಿಸಬೇಕು, ಆಗ ಖುಷಿ ಇರುವುದು. ಒಂದು ವೇಳೆ ವಿಕಾರದಲ್ಲಿ ಬಿದ್ದರೆ ಎಲ್ಲವೂ ಮರೆತು ಹೋಗುವುದು. ಆತ್ಮ ಯಾವಾಗ ಪವಿತ್ರ ಚಿನ್ನವಾಗುವುದು ಆಗ ಅದರಲ್ಲಿ ಧಾರಣೆ ಚೆನ್ನಾಗಿ ಆಗುವುದು. ಚಿನ್ನದ ಪಾತ್ರೆ ಪವಿತ್ರ ಚಿನ್ನದಿರುತ್ತೆ ಅಲ್ವಾ. ಒಂದು ವೇಳೆ ಯಾರಾದರೂ ಪತಿತ ಆದರೆ ಜ್ಞಾನ ಕೇಳುವುದಿಲ್ಲ.
ಈಗ ತಾವು ಸನ್ಮುಖದಲ್ಲಿ ಕುಳಿತಿದ್ದೀರಾ. ತಮಗೆ ಗೊತ್ತು, ಗಾಡ್ ಫಾದರ್ ಶಿವ ತಂದೆ ನಾವು ಆತ್ಮರಿಗೆ ಓದಿಸುತ್ತಿದ್ದಾರೆ. ನಾವಾತ್ಮರು ಈ ಕರ್ಮೇಂದ್ರಿಯಗಳ ಮೂಲಕ ಕೇಳುತ್ತಿದ್ದೇವೆ, ಓದಿಸುವವರು ತಂದೆಯಾಗಿದ್ದಾರೆ. ಇಂತಹ ಪಾಠಶಾಲೆ ಪೂರ್ತಿ ಪ್ರಪಂಚದಲ್ಲಿ ಎಲ್ಲಿಯೂ ಇರುವುದಿಲ್ಲ. ಭಗವಂತ ಶಿಕ್ಷಕರು ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ನಮ್ಮೆಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಈಗ ತಾವು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ. ಸನ್ಮುಖದಲ್ಲಿ ಮುರುಳಿ ಕೇಳುವುದರಲ್ಲಿ ಎಷ್ಟು ವ್ಯತ್ಯಾಸವಿರುತ್ತೆ. ಹೇಗೆ ಟೇಪ್ ಮಿಷನ್ ಇದೆ ಅಲ್ವಾ, ಎಲ್ಲರ ಬಳಿ ಒಂದು ದಿನ ಬರುತ್ತೆ. ಮಕ್ಕಳಿಗೆ ಸುಖಕ್ಕಾಗಿ ಬಾಬರವರು ಅಂತಂತಹ ವಸ್ತುಗಳನ್ನು ತಯಾರು ಮಾಡಿಸುತ್ತಾರೆ. ತಂದೆ ಮಾಲೀಕ ಆಗಿದ್ದಾರೆ ಅಲ್ವಾ. ಮೊದಲು ಸುಂದರವಾಗಿದ್ರು, ಆಮೇಲೆ ಕಪ್ಪಾದ್ರೆ. ಯಾರು? ಬ್ರಹ್ಮ ಬಾಬರವರು ಶ್ಯಾಮ ಸುಂದರ ಆಗ್ತಾರೆ. ಶ್ಯಾಮ ಸುಂದರ ಅಂತ ಅವರಿಗೆ ಹೇಳಲಾಗತ್ತೆ. ತಮಗೆ ಗೊತ್ತು, ನಾವು ಸುಂದರವಾಗಿದ್ದೆವು, ಈಗ ಶ್ಯಾಮ ಆಗಿದ್ದೇವೆ, ಪುನಃ ಸುಂದರರಾಗುತ್ತೇವೆ. ಕೇವಲ ಒಬ್ಬರೇ ಯಾಕಾಗ್ತಾರೆ? ಹ್ಮ್ ಒಬ್ಬರನ್ನ ಹಾವು ಕಚ್ಚಿತೇನು? ಸರ್ಪ ಅಂತೂ ಮಾಯೆ ಆಗಿದೆ. ಮಾಯೆಗೆ ಸರ್ಪ ಎಂದು ಹೇಳಲಾಗತ್ತೆ. ವಿಕಾರದಲ್ಲಿ ಹೋಗುವುದರಿಂದ ಕಪ್ಪಾಗುತ್ತಾರೆ, ವಿಕಾರಿಗಳಾಗುತ್ತಾರೆ. ಎಷ್ಟು ತಿಳಿದುಕೊಳ್ಳುವ ಮಾತಾಗಿದೆ. ಬೇಹದ್ದಿನ ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈ ಅಂತಿಮ ಜನ್ಮದಲ್ಲಿ ನನ್ನ ಮಕ್ಕಳಾಗಿ ಪವಿತ್ರರಾಗಿರಿ. ಮಕ್ಕಳಿಂದ ಈ ಭಿಕ್ಷೆಯನ್ನ ಬೇಡುತ್ತೇನೆ ಅಂತಾರೆ ಬಾಬರವರು. ಹ್ಮ್ ಈ ಒಂದು ಮಾತಿನಂತೆ ನಡೆಯಿರಿ, ಈ ಅಂತಿಮ ಜನ್ಮದಲ್ಲಿ ಪವಿತ್ರವಾಗಿ ಇರಿ, ಕಮಲ ಪುಷ್ಪದ ಸಮಾನ ಪವಿತ್ರರಾಗಿರಿ ಮತ್ತು ನನ್ನನ್ನು ನೆನಪು ಮಾಡಿರಿ. ಆಗ ನಿಮ್ಮ ಈ ಜನ್ಮವು ಪವಿತ್ರವಾಗುವುದು. ನೆನಪಿನಲ್ಲಿ ಇರುವುದರಿಂದ ಹಳೆಯ ವಿಕರ್ಮಗಳೆಲ್ಲವೂ ವಿನಾಶವಾಗುತ್ತವೆ. ಇದಾಗಿದೆ ಯೋಗ ಅಗ್ನಿ. ಇದರಿಂದ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಸತೋ ಪ್ರಧಾನರಿಂದ ಸತೋ ರಜೋ ತಮೋನಲ್ಲಿ ಬರುತ್ತೀರಾ ಅಂದಾಗ ಕಲೆಗಳು ಕಡಿಮೆಯಾಗುತ್ತವೆ, ತುಕ್ಕು ಹಿಡಿಯುತ್ತಾ ಹೋಗುವುದು. ಈಗ ತಂದೆ ಹೇಳುತ್ತಾರೆ, ಕೇವಲ ನನ್ನನ್ನು ನೆನಪು ಮಾಡಿರಿ. ಬಾಕಿ ನೀರಿನ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾವನರಾಗುವುದಿಲ್ಲ. ನೀರೂ ಸಹ ತತ್ವ ಅಲ್ವಾ? ಪಂಚತತ್ವಗಳು ಇದೆ ಅಲ್ವಾ? ಈ ನದಿಗಳು ಹೇಗೆ ಪತಿತ ಪಾವನವಾಗಲು ಸಾಧ್ಯ? ನದಿಗಳಂತೂ ಸಾಗರದಿಂದ ಹೊರಬಂದಿವೆ. ಮೊದಲಂತೂ ಸಾಗರ ಪತಿತ ಪಾವನ ಆಗಬೇಕಲ್ವಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ವಿಜಯ ಮಾಲೆಯಲ್ಲಿ ಬರಲು ತಂದೆಗೆ ಸಹಯೋಗಿಗಳಾಗಿ ಸರ್ವಿಸ್ ಮಾಡಬೇಕು. ಒಬ್ಬ ಪ್ರಿಯತಮನ ಜೊತೆ ಸತ್ಯವಾದ ಪ್ರೀತಿ ಶಿವ ತಂದೆಯ ಜೊತೆ ಇಟ್ಟುಕೊಳ್ಳಬೇಕು. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಎರಡನೇ ಪಾಯಿಂಟು, ತಮ್ಮ ಆಕ್ಯುರೇಟ್ ಮುಖ್ಯ ಗುರಿ ಉದ್ದೇಶವನ್ನು ಸನ್ಮುಖದಲ್ಲಿಟ್ಟುಕೊಂಡು ಪೂರ್ಣ ಪುರುಷಾರ್ಥ ಮಾಡಬೇಕು. ಡಬಲ್ ಅಹಿಂಸಕರಾಗಿ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ಮಾಡುತ್ತಾ ಇರಬೇಕು. ವರದಾನ, ವಿಜಯಿತನದ ನಶೆಯ ಮೂಲಕ ಸದಾ ಹರ್ಷಿತರಾಗಿರುವಂತಹ ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗಿರಿ. ವಿಜಯಿತನದ ನಶೆಯ ಮೂಲಕ ಸದಾ ಹರ್ಷಿತರಾಗಿರುವಂತಹ ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ, ವಿಜಯಿ ರತ್ನಗಳ ಸ್ಮಾರಕವಾಗಿದೆ ತಂದೆಯ ಕೊರಳಿನ ಹಾರ ಇಲ್ಲಿಯವರೆಗೂ ಪೂಜಿಸಲಾಗತ್ತೆ. ಅಂದಾಗ ಸದಾ ಇದೇ ನಶೆ ಇರಬೇಕು. ನಾವು ಬಾಬಾರವರ ಕೊರಳಿನ ಹಾರ ವಿಜಯಿ ರತ್ನವಾಗಿದ್ದೇವೆ. ನಾವು ವಿಶ್ವಕ್ಕೆ ಮಾಲೀಕರಿಂದ ಬಾಲಕರಾಗಿದ್ದೇವೆ. ನಮಗೇನು ಸಿಕ್ಕಿದೆ ಅದು ಮತ್ತಾರಿಗೂ ಸಿಗಲು ಸಾಧ್ಯವಿಲ್ಲ. ಈ ನಶೆ ಮತ್ತು ಖುಷಿ ಸ್ಥಿರವಾಗಿದ್ದಾಗ ಯಾವುದೇ ಪ್ರಕಾರದ ಆಕರ್ಷಣೆಯಿಂದ ದೂರವಿರುತ್ತೀರಾ. ಯಾರು ಸದಾ ವಿಜಯಿಗಳಾಗಿರುತ್ತಾರೆ ಅವರು ಸದಾ ಹರ್ಷಿತರಾಗಿರುತ್ತಾರೆ. ಒಬ್ಬ ತಂದೆಯ ನೆನಪಿನ ಆಕರ್ಷಣೆಯಲ್ಲಿಯೇ ಆಕರ್ಷಿತರಾಗಿರಬೇಕು. ಸ್ಲೋಗನ್, ಒಬ್ಬರ ಅಂತ್ಯದಲ್ಲಿ ಒಬ್ಬರ ನೆನಪಿನಲ್ಲಿ ಮುಳುಗಿ ಹೋಗುವುದು ಅಂದರೆ ಅರ್ಥ ಏಕಾಂತವಾಸಿಗಳಾಗುವುದಾಗಿದೆ. ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಈಗೆಲ್ಲರೂ ಸೇರಿ ಪರಸ್ಪರದಲ್ಲಿ ಸಾಹಸವನ್ನು ಹೆಚ್ಚಿಸಿ ಈ ಸಂಕಲ್ಪ ಮಾಡಿ. ಈಗ ಸಮಯವನ್ನು ಸಮೀಪ ತರಲೇಬೇಕು, ಆತ್ಮರಿಗೆ ಮುಕ್ತಿ ಕೊಡಿಸಲೇಬೇಕು. ಆದರೆ ಇದು ಯಾವಾಗಾಗ್ಲಿಕ್ಕೆ ಸಾಧ್ಯ? ಯಾವಾಗ ಯೋಚನೆ ನಿಮ್ಮ ಸಂಕಲ್ಪವನ್ನು ಸ್ಮೃತಿ ಸ್ವರೂಪದಲ್ಲಿ ತರುತ್ತೀರಾ ಆಗ ಮಾಡಬಹುದು. ಎಲ್ಲಿ ಏಕತೆ ಮತ್ತು ದೃಢತೆ ಇರುತ್ತೆ ಅಲ್ಲಿ ಆ ಸಂಭವವೂ ಕೂಡ ಸಂಭವವಾಗುವುದು. ಓಂ ಶಾಂತಿ.